ನೆಕ್ಕುಂಟಿ ನಾಗರಾಜು ಯಾರು ಅನ್ನೋದಕ್ಕೆ, ಈ ನೆಕ್ಕುಂಟಿ ನಾಗರಾಜು ಯಾರು, ಯಾರ ಫ್ರೆಂಡು ಅನ್ನೋದಕ್ಕೆ ಈ ಕೊನೆಗೆ ಸಾಕ್ಷ್ಯ ಬಿಡುಗಡೆ ಮಾಡ್ತೀನಿ.
ಅಲ್ಲ ಅಲ್ಲಲ್ಲ ಮಾನ್ಯ ಅಧ್ಯಕ್ಷ
ನಾನು ಸಾಕ್ಷ್ಯ ಬಿಡುಗಡೆ ಮಾಡ್ತೀನಿ ಕೊನೆಗೆ.
ಮಾತಾಡಿ ಮಾಡಿ ಮಾಡಿ
ct ravi sir, ಒಂದೇ ಸೆಕೆಂಡ್, ಒಂದ್ ನಿಮಿಷ.
ಆಮೇಲೆ ಪರಶುರಾಮ್ ಕೇಳ್ತಾರೆ, ಏನು
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗಲೇ ರಿಲೀಸ್ ಮಾಡ್ತಂತ ಮಾಡಲಿ
ಈ ನೆಕ್ಕಂಟಿ ಮೊನ್ನೆ
ಕೂತಿದ್ದಾರೆ ಇಲ್ಲಿ ಅವ್ರು ದಯವಿಟ್ಟು ಸಭಾನಾಯಕ ಅವ್ರಿಗೆ ಈಲ್ಡ್ ಆಗಿದ್ದಾರೆ, ಅವರು ಮಾತನಾಡಿ.
ಹೇಳ್ತಾ ಇದಾರಲ್ಲ.
ಈ ನೆಕ್ಕಂಟಿ ನಾಗರಾಜ್ ಅವರು ಅಂತ ಹೇಳಿದ್ರಲ್ಲ, ನೆಕ್ಕಂಟಿ ನಾಗರಾಜ್ ಅವರು ಬಿಜೆಪಿ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು. ಈಗ ಅವರೇ ಅರೆಸ್ಟ್ ಆಗಿದ್ದಾರೆ. ಹಿಂದೆ ಯಾರು ಶ್ರೀರಾಮುಲು ಅವರು ಈ ಇಲಾಖೆ ನಿರ್ವಹಿಸಿದೊಳಗೆ ಅದೇನೇನು ಮಾಡಿದ್ರು ಅಂತಂದು ಏನಾಗುತ್ತೋ ಗೊತ್ತಿಲ್ಲ ನನಗೆ. ಆದರೆ ನೆಕ್ಕಂಟಿ ನಾಗರಾಜರ ಬಗ್ಗೆ ಏನು ಹೆಸರು ಹೇಳ್ತಾರೆ, ಬಿಜೆಪಿಯ ಪಕ್ಕ ಕಾರ್ಯಕರ್ತರು, ಮುಖಂಡರು. ಅದು ನಿಮ್ ಗಮನದಾಗ ಇರ್ಲಿ. ಅದೇ ಬಿಟ್ಟು ಇಲ್ಲ, ಅವ್ರು ಬಿಟ್ಟು ಇಲ್ಲ, ಯಮಕ ಬಿಟ್ಟುನೂ ಇಲ್ಲ. ಬಿಜೆಪಿಗೆ ಅದರ ಫೋಟೋ ಬೇಕಂದ್ರೆ ತೋರ್ಸಂತ ತೋರಿಸ್ತೀನಿ, ಸಾಕ್ಷಿ ಬೇಕಂತ ತೋರಿಸ್ತೀನಿ.
ಇರ್ಲಿ ಇರ್ಲಿ. ಈಗ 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಿ.
ಆನಂದ್ ಸಿಂಗ್ನವ್ರ ಜೊತೆಗೂ ಇದ್ದಾರೆ, ಶ್ರೀರಾಮುಲು ಜೊತೆಗೂ ಇದ್ದಾರೆ, ಶ್ರೀರಾಮುಲು ಜೊತೆಗೂ ಫೋಟೋ ಇದಾವೆ, ಆನಂದ್ ಸಿಂಗ್ ಅವ್ರ ಜೊತೆಗೆ ಫೋಟೋನು ಇದಾವೆ, ಮತ್ತೆ ಅದ್ರ ಜೊತೆಗೆ ಶಾಲುನು ಇದೆ.
ಆಯ್ತು ಆಯ್ತು, ಈಗ
ನಿಮ್ಮ ಬಿಜೆಪಿ ಪಕ್ಷದ ಶಾಲ್ ಇದೆ. ನಮ್ಮ ನೀವು ತೋರಿಸ್ತಾ ಇರೋದು ನಮ್ಮ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಜೊತೆಗೆ. ನಾವು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಜೊತೆಗೆ ಕಾಂಗ್ರೆಸ್ ಶಾಲೇನಿಲ್ಲ.
ಇರ್ಲಿ. ಈಗ
ಯಾವುದೋ ಒಂದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅಂತ
ಈಗ ತಂಗುಡಿ
ನೀವು ಈಲ್ಡ್ ಆದ್ಮೇಲೆ ಅವ್ರನ್ನ ಕೂರಿಸ್ಕೋಬೇಕು.
ಎಲ್ಲರೂ ಬಂದು ಫೋಟೋ ತೆಗ್ಸತ್ತಾರೆ. ನೀವು ಎಷ್ಟೋ ಸತಿ ಬಂದು ಮನವಿಯನ್ನು ಕೊಟ್ಟಿದ್ದೀರಿ.
ನೀವು
ಆದ್ರೆ ನಿಜವಾಗ್ಲೂ ಶಾಲ್ ಇದ್ದಿದ್ದು ಬಿಜೆಪಿ ಪಕ್ಷದ ಶಾಲ್. ಮತ್ತೆ ಫೋಟೋ ತೋರ್ಸಂತ ತೋರಿಸ್ತೀನಿ ನಾನು.
ಕೂತ್ಕೊಳ್ಳಿ ನಾರಾಯಣ ಸ್ವಾಮಿ ಅವರೇ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಮಾತಾಡ್ತಾ ಇದ್ದಾರೆ, ನಿಮ್ಗೆ ಅವಕಾಶ.
ಒಂದ್ ನಿಮಿಷ, ಒಂದ್ ನಿಮಿಷ. ಬಿಜೆಪಿ ಆಫೀಸು ಬಿಜೆಪಿ ಒಳಗನೆ ಇದ್ದಿದ್ದು.
ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಮತ್ತೆ ct ravi ಸಾಹೇಬ್ ನಿಮ್ಮ ಹತ್ರ ಇದ್ದಿದ್ದು ಏನೋ ಫೋಟೋ ತೋರ್ಸಂತ ತೋರಿಸ್ತೀನಿ ಅದನ್ನು.
ಅವ್ರು ಅವ್ರಿಗೆ ಈಲ್ಡ್ ಆಗಿದ್ದಾರೆ. ಅರುಣ್ ಅವರು ಅವ್ರಿಗೆ ಈಲ್ಡ್ ಆಗಿದ್ದಾರೆ, ಅವ್ರು ಮಾತನಾಡ್ತಾರೆ.
ಬಿಟ್ಬಿಡಿ ಅಂತ ಹೇಳಿಲ್ಲ ನಾವು. ಅವ್ರ ಶಾಲು ಇದೆ, ಬಿಟ್ಬಿಡಿ ಅಂತ ಹೇಳಿಲ್ಲ ನಾವು.
ಈಗ ಕೂತಿದ್ದಾರೆ, ಕೂತ್ಕೊಳ್ಳಿ ನಾರಾಯಣ ಸ್ವಾಮಿ ಅವರೇ, ಕೂತ್ಕೊಳ್ಳಿ.
ನಾವು ಬಿಟ್ಟು ಬಿಡಿ ಎಲ್ಲ ಅಂತೈತಿ, ಬಿಟ್ಟು ಬಿಡಿ ಅಂತ ಹೇಳಿಲ್ಲ ನೀವು.
ಆಯ್ತು.
ಆಯ್ತು, ಕೂತ್ಕೊಳ್ಳಿ, ಆಯ್ತು ಆಯ್ತು, ಓಕೆ, ನೀವು ಮುಂದುವರ್ಸಿ.
ಬಿಜೆಪಿಯ ಕಾರ್ಯಕರ್ತ, ಬಿಜೆಪಿ ನಾಯಕ ಅಂತ ಹೇಳಿದೆ ನಾನು.
ಈಗ
ನೋಡಿ ರವಿ ಅವರೇ, ನೀವು ಈಲ್ಡ್ ಆದ್ರೆ ನಾವು ಜವಾಬ್ದಾರರಲ್ಲ. ನೀವು ಈಲ್ಡ್ ಆಗ್ದಲ್ಲೇ ಇದ್ರೆ ಮಾತಾಡಿದ್ರೆ ಅವ್ರಿಗೆ ಅವಕಾಶ ನೀವು ಕೊಡ್ಬೇಕು.
ಈಗ ಏನಾಗುತ್ತೆ ಅಂತಂದ್ರೆ, ನಮ್ಮ ತಂಗಡಗಿಯವರು ಬಹಳ ಕಾಲ ನಮ್ಮ ಜೊತೆಗಿದ್ರು.
ಅದ್ ನಿಮಗ್ ಬಿಟ್ಟಿರಂಥದ್ದು.
ನಾನು ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದಾಗ ಅವರು ಉಪಾಧ್ಯಕ್ಷ ಆಗಿದ್ರು.
ಅಲ್ಲಲ್ಲ, ನಿಮ್ಮ ನಿಮ್ಮ ಇವ್ರ ಸರ್ಕಾರ ಕರ್ನಾಟಕ ರಾಜ್ಯದಾಗ ಬರಕ್ಕೂ ಕಾರಣ ನಾನೇ ಇದ್ದೆ.
ಇರಲಿ. ಆಮೇಲೆ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಹಗರಣ ನಡೀತು, ಅದಕ್ಕೆ ನಮ್ಮ ಸಾಲ ಕಾರಣ ಅಂತ ಹೇಳೋಣ.
ಅವರ ಸರ್ಕಾರ ಬರಕ್ಕೂ ಕರ್ನಾಟಕದೊಳಗ ದಕ್ಷಿಣ ಭಾರತದೊಳಗ ಬಿಜೆಪಿ ಸರ್ಕಾರ ಬರಕ ಕಾರಣೀಭೂತ 5 ಮಂದಿಯೊಳಗ ಪ್ರಮುಖವಾಗಿ ನಾನು ಇದ್ದೆ.
ಈಗ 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 ಸಭಾಪತಿಗಳೇ, ಈಗ
ನಿಮ್ಮನ್ನ ಅಧಿಕಾರಕ್ಕೆ ತಂದಿದ್ದೆ ನಾನು.
ಈಗ ಈಗ ಅವರು ನಮ್ಮ ಪಾರ್ಟಿಲಿ ಇದ್ರು, ಆಮೇಲೆ ಪಕ್ಷೇತರಾಗಿ ಗೆದ್ರು, ಆಮೇಲೆ ಕಾಂಗ್ರೆಸ್ಸಿಗೆ ಹೋದ್ರು.
ನಾನು ನಿಮ್ಮ ಪಾರ್ಟಿ ಸಿಂಬಲ್ದಾಗಿದ್ದೀನಿ, ಇಂಡಿಪೆಂಡೆಂಟ್
ಈ ಬೇರೆ ಪ್ರಶ್ನೆ, ಸಾಲ ಹಾಕಿದ್ದಿಲ್ಲ, ಪಕ್ಷದಲ್ಲಿ ಇಲ್ಲ ಅಂತ ಅವರು ಹೇಳ್ತಿಲ್ಲ, ನಾನು ಹೇಳ್ತಿಲ್ಲ.
ರವಿ ಅವರೇ, ಅಷ್ಟೇ ಅಲ್ಲ, ನಾನು ಜಿಲ್ಲಾಧ್ಯಕ್ಷ ಆದಾಗ ಅವರು SC ವಿಭಾಗದ ಜಿಲ್ಲಾ ಕಾರ್ಯದರ್ಶಿಯಾಗಿ ಆಗಿದ್ದರು, ಪದಾಧಿಕಾರಿನೂ ಇದ್ರು.
ಅಲ್ರಿ ಸರ್.
ಈಗ ನಾ ಈಲ್ಡಾಗಿಲ್ಲ, ಕೂತ್ಕೊಳ್ಳಿ.
ಜಿಲ್ಲಾಧ್ಯಕ್ಷ ಇವರ ರಾಜ್ಯಾಧ್ಯಕ್ಷ ಇದ್ದದ್ನೇ ನಾನು ಪ್ರಧಾನ ಕಾರ್ಯದರ್ಶಿನೂ ಇದ್ದೆ, ಉಪಾಧ್ಯಕ್ಷನೂ ಇದ್ದೆ, ಪ್ರಧಾನ ಕಾರ್ಯದರ್ಶಿನೂ ಇದ್ದೆ.
ಉಪಾಧ್ಯಕ್ಷ. ಈಗ ಪರಶುರಾಮ್ ಕೇಳ್ತಾರೆ, ಮುಂದೇನು ಮಾಡ್ತಾರೆ ಅಂತ ಏನು ಗ್ಯಾರಂಟಿ? ಪದ್ಮನಾಭ ಹೇಳ್ತಾರೆ, ಏನು ಗ್ಯಾರಂಟಿ ಅಂದರೆ ಕಾಯೋದೇ ಗ್ಯಾರಂಟಿ, ಏನು ಮಾಡೋಕ್ಕಾಗತ್ತೆ? ಪರಶುರಾಮ್, ನಿಮ್ಮ ಜೊತೆ ಯಾರು ಕಾಂಟ್ಯಾಕ್ಟ್ನಲ್ಲಿ ಇದ್ದಾರೆ ಸರ್? ಪದ್ಮನಾಭ ಹೇಳ್ತಾರೆ, ಅದೇ ನಾಗರಾಜ್ ಮತ್ತು ಅವನ ಭಾವಮೈದ. ಪರಶುರಾಮ್ ಹೇಳ್ತಾರೆ, ನಾನು ಅವತ್ತೇ ಹೇಳಿದ್ದೆ ಬೇಡ ಸರ್ ಬೇಡ ಅಂತ. ಈ ಸೂ ಅಂತ ಹೇಳ್ತಾರೆ ಭಾಷೆಯಲ್ಲಿ, ಇನ್ನು ಸೂ ಅಂದ್ರೆ ಗೊತ್ತಾಗುತ್ತಲ್ಲ, ಅದು ಹೇಳ್ತಾರೆ. ಆಮೇಲೆ ಪದ್ಮನಾಭ ಹೇಳ್ತಾರೆ, ಅದನ್ನು ನಾವು ಹೇಳಬಾರ್ದು, ಮಿನಿಸ್ಟರ್ ಆಫೀಸಿಂದ ಏನು ಹೇಳಿದ್ರು ಅದನ್ನು ನಾವು ಹೇಳಬೇಕು. ನಾಗರಾಜ್ ಕಡೆಯಿಂದ ಒತ್ತಡ ಬಂತು, ನಾವು ಆಯಿತು ಅಂತ ಇದ್ದ ಅಕೌಂಟ್ ಟ್ರಾನ್ಸ್ಫರ್ ಮಾಡಿಕೊಟ್ವಿ, ಅದನ್ನೇ ನಾವು ಹೇಳಬೇಕು. ನಾವೇ ಕಂಪ್ಲೇಂಟ್ ಮಾಡಿದ್ವಿ, ಎಲ್ಲ ಫೇಕ್ ಸಿಗ್ನೇಚರ್ ಮಾಡಿರೋದು ನಿಜಾನ, ಫೇಕ್ ವ್ಯಕ್ತಿಗಳಿಗೆ ಚೆಕ್ ಕೊಟ್ಟಿದ್ದಾರೆ, ನಾವು ಕಂಪ್ಲೇಂಟ್ ಕೊಟ್ಟಿದ್ದೆ ಅಲ್ವಾ, ದುಡ್ಡು ಬಂದ ಮೇಲೆ ಏನು ಆ್ಯಕ್ಷನ್ ತಗೋಬೇಕು ನೋಡೋಣ ಅಂತ ಹೇಳ್ತಾರೆ. ಪರಶುರಾಮ್ ಮತ್ತೆ ಹೇಳ್ತಾರೆ, ಬ್ಯಾಂಕ್ನವ್ರು ಈಗ ಕೇಸ್ ಮಾಡ್ತಿಲ್ವಾ, ನಮ್ಮ ದುಡ್ಡು ನಮಗೆ ಕೊಡ್ತಾರಾ, ಮುಂದೇನು ಮಾಡೋದು? ಪದ್ಮನಾಭ ಹೇಳ್ತಾರೆ, CBI ಬರುತ್ತೆ, 2 ವರ್ಷ ಜೈಲಲ್ಲಿ ಇರಬೇಕಾಗತ್ತೆ, ಜಾಮೀನು ಮಾಡಿಸ್ಕೋಬೇಕು ಅಷ್ಟೇ ಅಂತ. ಅಂದರೆ ಇಮ್ಯುನಿಟಿ ಪವರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.